Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಸಂಜೆ ಈ ವಸ್ತುಗಳನ್ನ ಯಾರಿಗೂ ಕೂಡ ನೀಡಬಾರ್ದು. ಅಂದ್ರೆ ತಪ್ಪಿ ಕೂಡ ಯಾರಿಗೂ ಕೂಡ ಈ ವಸ್ತುಗಳನ್ನ ಕೊಡಬಾರ್ದು. ಸಾಯಂಕಾಲದ ಕೆಲವು ವಸ್ತುಗಳಿವೆ, ಅವುಗಳನ್ನ ತಪ್ಪಾಗಿಯೂ ಯಾರಿಗೂ ಕೂಡ ನೀಡಬಾರ್ದು. ಸಂಜೆ ಈ ವಸ್ತುಗಳನ್ನ ಕೊಟ್ಟರೆ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ ಮತ್ತು ಮನೆಯವರ ಮೇಲಿನ ಆಕೆಯ ಆಶೀರ್ವಾದವು ಕೊನೆಗೊಳ್ಳುತ್ತೆ ಅನ್ನೋದು ನಂಬಿಕೆ. ಇನ್ನು ಶಾಸ್ತ್ರಗಳಲ್ಲಿ ಕೂಡ ಸಂಜೆ ಈ ವಸ್ತುಗಳನ್ನು ನೀಡುವುದನ್ನ ನಿಷೇಧಿಸಲಾಗಿದೆ. ಹಾಗಾದ್ರೆ ಬನ್ನಿ, ಯಾವೆಲ್ಲ ವಸ್ತುಗಳನ್ನ ಸಂಜೆ ಹೊತ್ತಲ್ಲಿ ನಾವು ಕೊಡಬಾರ್ದು ಎನ್ನುವುದನ್ನ ತಿಳಿಯೋಣ. ಮೊದಲನೆಯದಾಗಿ ಹಣವನ್ನ ಸಂಜೆ ಯಾರಿಗೂ ಕೂಡ ನೀಡಬಾರ್ದು. ಇನ್ನು ಮನೆಯ ಮುಖ್ಯ ಬಾಗಿಲನ್ನ ಯಾವಾಗಲೂ ಸಂಜೆ ಸಮಯದಲ್ಲಿ ತೆರೆದಿರಬೇಕು ಮತ್ತು ಈ ಸಮಯದಲ್ಲಿ ಯಾರಿಗೂ ಕೂಡ ಹಣವನ್ನ ನೀಡಬಾರ್ದು. ವಾಸ್ತವವಾಗಿ ಲಕ್ಷ್ಮೀ ದೇವಿಯು ಸಂಜೆ ಮನೆಗೆ ಆಗಮಿಸುತ್ತಾಳೆ ಅನ್ನೋದು ನಂಬಿಕೆ ಮತ್ತು ಅಂತಹ ಪರಿಸ್ಥಿತಿಯಲ್ಲಿ ಬೇರೆಯವರಿಗೆ ಹಣವನ್ನ ನೀಡುವುದು ಲಕ್ಷ್ಮೀ ದೇವಿಗೆ ವಿದಾಯ ಹೇಳುವುದಕ್ಕೆ ಸಮಾನವೆಂದು ಪರಿಗಣಿಸಲಾಗುತ್ತೆ. ಆದ್ದರಿಂದ ತಪ್ಪಾಗಿಯೂ ಕೂಡ ನೀವು ಸಂಜೆ ಯಾರಿಗೂ ಕೂಡ ಹಣವನ್ನ ನೀಡಬಾರ್ದು ಮತ್ತು ಹಣದ ವ್ಯವಹಾರವನ್ನ ಮಾಡಬಾರ್ದು. ಎರಡನೆಯದಾಗಿ ಪೊರಕೆ. ಇನ್ನು ಪೊರಕೆಯನ್ನ ಲಕ್ಷ್ಮೀ ದೇವಿಗೆ ಸಂಬಂಧಿಸಿದೆ ಅಂತ ಪರಿಗಣಿಸುವ ಕಾರಣ ಸಂಜೆ ವೇಳೆ ಮನೆಯ ಪೊರಕೆಯನ್ನ ಯಾರಿಗೂ ಕೂಡ ನೀಡಬಾರ್ದು. ಅದು ಮಾತ್ರವಲ್ಲದೆ ಸಂಜೆ ಮನೆಯನ್ನ ಗುಡಿಸಬಾರದು ಎಂಬುದನ್ನು ನೆನಪಲ್ಲಿ ಇಟ್ಟುಕೊಳ್ಳಿ. ಇನ್ನು ಹೀಗೆ ಮಾಡುವುದರಿಂದ ಮನೆಯ ಹಣ ಹೊರಗೆ ಹೋಗುತ್ತೆ ಅನ್ನೋದು ನಂಬಿಕೆ. ಇನ್ನು ಸಂಜೆ ಯಾರಾದ್ರೂ ಮನೆಯನ್ನ ಗುಡಿಸಿದ್ರೆ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ ಎಂಬ ಧಾರ್ಮಿಕ ನಂಬಿಕೆ ಕೂಡ ಇದೆ. ಮೂರನೆಯದಾಗಿ ಹಾಲು ಮತ್ತು ಮೊಸರು. ಇನ್ನು ಹಾಲು ಮತ್ತು ಮೊಸರು ಭಗವಾನ್ ವಿಷ್ಣು, ತಾಯಿ ಲಕ್ಷ್ಮಿ ಮತ್ತು ಶುಕ್ರ ಗ್ರಹಕ್ಕೆ ಸಂಬಂಧಿಸಿರುವುದರಿಂದ ಸಂಜೆ ಯಾರಿಗೂ ಹಾಲು ನೀಡಬಾರ್ದು ಅನ್ನೋದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಸಂಜೆ ಹಾಲು ಮತ್ತು ಮೊಸರು ನೀಡುವುದನ್ನ ನಿಷೇಧಿಸಲಾಗಿದೆ. ಸಂಜೆಯ ವೇಳೆ ಬೇರೆಯವರಿಗೆ ಹಾಲು ಮೊಸರು ನೀಡಿದ್ರೆ ಮನೆಯವರ ಆಶೀರ್ವಾದ ದೂರವಾಗಿ ಮನೆಯಲ್ಲಿ ಸುಖ ಶಾಂತಿ ನೆಲೆಸುವುದಿಲ್ಲ ಎಂಬ ಧಾರ್ಮಿಕ ನಂಬಿಕೆ ಕೂಡ ಇದೆ. ನಾಲ್ಕನೆಯದಾಗಿ ಅರಶಿನ. ಇನ್ನು ಅರಶಿನವು ಗುರುಗ್ರಹಕ್ಕೆ ಸಂಬಂಧಿಸಿರುವುದರಿಂದ ಗುರುವಾರ ಸಂಜೆ ತಪ್ಪಾಗಿಯೂ ಕೂಡ ನೀವು ಅರಶಿನವನ್ನ ಯಾರಿಗೂ ಕೂಡ ನೀಡಬಾರ್ದು. ಇನ್ನು ಸಂಜೆ ಅರಶಿನವನ್ನ ದಾನ ಮಾಡುವುದು ಗುರುವನ್ನ ದುರ್ಬಲಗೊಳಿಸುತ್ತದೆ ಮತ್ತು ನಿಮ್ಮ ಸಂಪತ್ತು ಮತ್ತು ಸಮೃದ್ಧಿಯನ್ನ ಕಡಿಮೆ ಮಾಡುತ್ತೆ ಅನ್ನೋದು ನಂಬಿಕೆ. ಜಾತಕದಲ್ಲಿ ಗುರುವಿನ ಸ್ಥಾನವು ಬಲವಾಗಿದ್ರೆ ಜೀವನದಲ್ಲಿ ಎಂದಿಗೂ ಯಾವುದಕ್ಕೂ ಕೊರತೆ ಇಲ್ಲ ಮತ್ತು ಜ್ಞಾನ ಮತ್ತು ಲಾಭವು ಹೆಚ್ಚಾಗುತ್ತೆ ಎನ್ನುವುದು ನಂಬಿಕೆ. ಐದನೆಯದಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ. ಇನ್ನು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ತಪ್ಪಾಗಿಯೂ ಕೂಡ ನೀವು ಸಂಜೆ ನೀಡಬಾರ್ದು. ಯಾಕಂದ್ರೆ ಅವು ಕೇತು ಗ್ರಹಕ್ಕೆ ಸಂಬಂಧಿಸಿವೆ ಅಂತ ಪರಿಗಣಿಸಲಾಗಿದೆ. ಇನ್ನು ಕೇತುವು ಜಾತು, ವಾಮಾಚಾರ ಮತ್ತು ಮೇಲಿನ ಶಕ್ತಿಗಳಿಗೆ ಸಂಬಂಧಿಸಿದ್ದಾನೆ. ಆದ್ದರಿಂದ ತಪ್ಪಾಗಿಯೂ ಸಂಜೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ನೀಡುವುದು ಒಳ್ಳೆಯ ಶಕುನ ಅಂತ ಪರಿಗಣಿಸಲಾಗುವುದಿಲ್ಲ.
ಆರನೆಯದಾಗಿ ಉಪ್ಪು. ಇನ್ನು ನೀವು ಉಪ್ಪನ್ನ ಕೂಡ ಸಂಜೆ ವೇಳೆ ಯಾರಿಗೂ ಕೂಡ ನೀಡಬಾರ್ದು. ಮನೆಯಲ್ಲಿ ಉಪ್ಪು ಒಂದು ಪ್ರಮುಖ ವಸ್ತು. ಆದ್ದರಿಂದ ಯಾವುದೇ ನೆರೆಹೊರೆಯವರು ಸಂಜೆ ನಿಮ್ಮಿಂದ ಉಪ್ಪನ್ನ ಖರೀದಿಸಲು ಬಂದ್ರೆ ಅವುಗಳನ್ನ ಸ್ಪಷ್ಟವಾಗಿ ನಿರಾಕರಿಸುವುದನ್ನ ನೆನಪಲ್ಲಿ ಇಟ್ಕೊಳ್ಬೇಕು. ಇನ್ನು ಈ ರೀತಿ ನೀವು ಉಪ್ಪನ್ನ ಕೊಟ್ರೆ ಕುಟುಂಬದ ಸದಸ್ಯರು ಪ್ರಗತಿಯನ್ನ ಹೊಂದುವುದಿಲ್ಲ ಮತ್ತು ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ.
Audio Jungle.